ವಿದ್ಯಾರ್ಥಿಗಳೇ, ಇಂದು ನಾವು ದೈಹಿಕ ಶಿಕ್ಷಣ ವಿಭಾಗದ ಅಧ್ಯಾಯ 10, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ, ಅದರ ಬಗ್ಗೆ ತಿಳಿಯೋಣ ಇಂದಿನ ತರಗತಿಯಲ್ಲಿ. ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವ ಅಂಶಗಳು ಅಂದರೆ ಈ ಅಧ್ಯಾಯದಲ್ಲಿ ಬರುವಂಥ ವಿಷಯಗಳು: ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವ ಅಂಶಗಳು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯ ಇತಿಹಾಸ, ಮಹತ್ವ ಹಾಗೂ ನಿಯಮಗಳು, ಪೌರತ್ವ ಮತ್ತು ಮೂಲಭೂತ ಹಕ್ಕುಗಳು. ಇಷ್ಟು ವಿಷಯವನ್ನು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ನೀವೆಲ್ಲ ರಾಷ್ಟ್ರಧ್ವಜ ನೋಡಿದಿರಲ್ವಾ? ನಮ್ಮ ದೇಶದ ರಾಷ್ಟ್ರಧ್ವಜ ನೋಡಿದಿರಾ? ಯಾವ ರೀತಿ ಇರುತ್ತೆ? ಅದರ ಬಣ್ಣಗಳೇನು ಗೊತ್ತಾ? ಹೇಳ್ರಿ ಯಾರಾದ್ರೂ ಒಬ್ರಿದ್ದು.
ಕೇಸರಿ, ಬಿಳಿ, ಹಸಿರು.
ಕೇಸರಿ, ಬಿಳಿ, ಹಸಿರು. Very good. ಕೇಸರಿ ಬಣ್ಣ ಮೇಲ್ಭಾಗದಲ್ಲಿ ಇರುತ್ತೆ, ಬಿಳಿಯ ಬಣ್ಣ ಮಧ್ಯಭಾಗದಲ್ಲಿ ಇರುತ್ತೆ, ಹಸಿರು ಬಣ್ಣ ಕೆಳಭಾಗದಲ್ಲಿ ಇರುತ್ತೆ, ಮಧ್ಯದಲ್ಲಿ ಅಶೋಕ ಚಕ್ರವಿರುತ್ತೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಇದು ನಮ್ಮ ದೇಶದ ರಾಷ್ಟ್ರೀಯ ಧ್ವಜ. ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದಂತಹ ಧ್ವಜವನ್ನ ಹೊಂದಿರ್ತವೆ. ವಿಶ್ವದ ಪ್ರತಿಯೊಂದು ರಾಷ್ಟ್ರವು ತನ್ನದೇ ಆದ ರಾಷ್ಟ್ರಧ್ವಜವನ್ನ ಹೊಂದಿರುತ್ತದೆ. ಅಂದ್ರೆ ಒಂದೊಂದು ದೇಶಕ್ಕೆ ಅವರದೇ ಆದಂತಹ ಒಂದು ರಾಷ್ಟ್ರಧ್ವಜವನ್ನ ಮಾಡ್ಕೊಂಡಿರ್ತಾರೆ. ಭಾರತದ ರಾಷ್ಟ್ರಧ್ವಜವನ್ನ ಪಿಂಗಾಲಿ ವೆಂಕಯ್ಯನವರು ರೂಪಿಸಿದ್ದು. ಯಾರು ರೂಪಿಸಿದ್ದು? ಪಿಂಗಾಲಿ ವೆಂಕಯ್ಯನವರು ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜವನ್ನ ರೂಪವನ್ನ ಕೊಡ್ತಾರೆ ಅವರು. ಸಂವಿಧಾನ ಸಮಿತಿಯು 22ನೇ ಜುಲೈ 1947ರಲ್ಲಿ ಅಂಗೀಕರಿಸಲ್ಪಟ್ಟಿತು. ಅಂದ್ರೆ ನಮ್ಮ ದೇಶದ ಸಂವಿಧಾನ ಈ ರಾಷ್ಟ್ರಧ್ವಜವನ್ನ ಜುಲೈ 22, 1947ರಲ್ಲಿ ಇದನ್ನ ಅಂಗೀಕರಿಸ್ತಾರೆ. ಇದೇ ನಮ್ಮ ದೇಶದ ಅಧಿಕೃತ ಧ್ವಜ ಅಂತ ಹೇಳಿ. ಅಂದಿನಿಂದ ಇಂದಿನವರೆಗೂ ಸ್ವತಂತ್ರ ಭಾರತವು ತ್ರಿವರ್ಣ ಧ್ವಜವನ್ನ ರಾಷ್ಟ್ರಧ್ವಜವೆಂದು ಪರಿಗಣಿಸುತ್ತದೆ. ಅಂದ್ರೆ ಯಾವಾಗ ಜುಲೈ 22, 1947ರಲ್ಲಿ ನಮ್ಮ ಸಂವಿಧಾನ ಸಮಿತಿಯು ಇದನ್ನು ಅಂಗೀಕಾರಗೊಳ್ಳುತ್ತೋ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಭಾರತದ ತ್ರಿವರ್ಣ ಧ್ವಜವನ್ನ ರಾಷ್ಟ್ರಧ್ವಜ ಅಂತ ಹೇಳಿ ನಾವು ಪರಿಗಣಿಸುತ್ತೇವೆ.
ರಾಷ್ಟ್ರಧ್ವಜದ ಇತಿಹಾಸವನ್ನ ಸ್ವಲ್ಪ ನೋಡೋಣ. ಅದು ಯಾವ ರೀತಿ ರೂಪುಗೊಳ್ತು, ಅದರ ಇತಿಹಾಸ ಏನು ಅನ್ನೋದನ್ನ ನೋಡೋಣ. 1857ರಲ್ಲಿ ನಡೆದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಿಪಾಯಿ ದಂಗೆ ಭಾರತೀಯರಲ್ಲಿ ಸ್ವಾತಂತ್ರ್ಯದ ಪರಿಕಲ್ಪನೆಯ ಬೆಳವಣಿಗೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋತ್ಸಾಹಿಸಿತು. ಅಂದರೆ 1857ರಲ್ಲಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮ ಅಂದರೆ ಅದನ್ನ ನಾವು ಇನ್ನೊಂದು ಅರ್ಥದಲ್ಲಿ ಏನಂತ ಕರಿತೀವಿ ಅಂದರೆ ಸಿಪಾಯಿ ದಂಗೆ ಅಂತೇಳಿ ಕರಿತೀವಿ. ಆ ಸಮಯದಲ್ಲಿ ಆದಂತಹ ಸಂಗ್ರಾಮವನ್ನ ಸಿಪಾಯಿ ದಂಗೆ ಅಂತಲೂ ಕೂಡ ಕರಿತೀವಿ. ಅದರಲ್ಲಿ ನಮ್ಮ ದೇಶದ ಬಗ್ಗೆ ಅಭಿಮಾನದ ಬಗ್ಗೆ ಜನರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋತ್ಸಾಹ ನೀಡುತ್ತೆ. ದೇಶಾಭಿಮಾನದ ಬಗ್ಗೆ ನಮ್ಮ ದೇಶದ ಜನರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅದರ ಅಭಿಮಾನ ಪರಿಕಲ್ಪನೆ ಆ ಸಮಯದಲ್ಲಿ ಹುಟ್ಟುತ್ತೆ. ನಂತರ ದಿನಗಳಲ್ಲಿ ರಾಷ್ಟ್ರಪ್ರೇಮ ಮೆರೆಯುವ ಪ್ರತೀಕವಾಗಿ ರಾಷ್ಟ್ರಧ್ವಜ ತಯಾರಿಕೆಯ ಪ್ರಕ್ರಿಯೆ ಆರಂಭಗೊಂಡಿತು. ಇದು ಯಾವಾಗ ಈ ದಂಗೆ ಆದ ಮೇಲೆ ನಮ್ಮ ದೇಶಕ್ಕೆ ಒಂದು ಏನು ಧ್ವಜ ಬೇಕು, ನಮ್ಮದೇ ಆದಂಥ ಒಂದು ಧ್ವಜ ಬೇಕು ಅಂತೇಳಿ ರಾಷ್ಟ್ರಪ್ರೇಮದ ಪ್ರತೀಕವಾಗಿ ಧ್ವಜ ತಯಾರಿಕೆಯ ಪ್ರಕ್ರಿಯೆ ಆ ಸಮಯದಿಂದ ಪ್ರಾರಂಭ ಮಾಡ್ತಾರೆ ದೇಶದಲ್ಲಿ. ಯಾವುದರಲ್ಲಿ? 1857ರ ಸಿಪಾಯಿ ದಂಗೆಯ ನಂತರದಿಂದ. ಭಾರತದ ಪ್ರಥಮ ರಾಷ್ಟ್ರಧ್ವಜವನ್ನು ಆಗಸ್ಟ್ 7, 1906ರಂದು, ಅಂದರೆ ಪ್ರಪ್ರಥಮವಾಗಿ ಭಾರತದ ದೇಶದ ಒಂದು ರಾಷ್ಟ್ರಧ್ವಜವನ್ನು ಯಾವಾಗ ಪ್ರಾರಂಭ ಮಾಡ್ತಾರಪ್ಪ ಅಂತಂದರೆ ಆಗಸ್ಟ್ 7ನೇ ತಾರೀಕು 1906ರಲ್ಲಿ. ಅವಾಗ ಈ ಪ್ರಪ್ರಥಮವಾಗಿ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ಎಲ್ಲಿ ಅಂದರೆ ಕಲ್ಕತ್ತಾದ ಪಾರ್ಸಿ ಬಾಗನ್ ಚೌಕದಲ್ಲಿ ಅವರೋಹಣಗೊಳಿಸಲಾಯಿತು. ಕಲ್ಕತ್ತಾದ ಪಾರ್ಸಿ ಬಾಗನ್ ಚೌಕ ಅಲ್ಲಿ ಈ ಧ್ವಜವನ್ನ ಅವರೋಹಣವನ್ನ ಮಾಡ್ತಾರೆ. ಈ ರಾಷ್ಟ್ರಧ್ವಜದ ಮಧ್ಯದಲ್ಲಿ ವಂದೇ ಮಾತರಂ ಎಂದು ಬರೆಯಲಾಗಿತ್ತು. ಅಂದರೆ ನಾವು ಪ್ರಪ್ರಥಮವಾಗಿ ಯಾವಾಗ ಧ್ವಜವನ್ನು ಹಾರಿಸ್ತಾರಲ್ಲ, ಆ ರಾಷ್ಟ್ರಧ್ವಜದ ಮಧ್ಯದಲ್ಲಿ ವಂದೇ ಮಾತರಂ ಅಂದರೆ ನಾವೆಲ್ಲರೂ ಒಂದೇ ಅನ್ನೋ ಒಂದು ಬರವಣಿಗೆ ಹಿಂದಿಲಿ ಆ ಧ್ವಜದ ಮಧ್ಯಭಾಗದಲ್ಲಿ ಸೇರ್ಪಡೆಯನ್ನ ಮಾಡಿರ್ತಾರೆ ಆ ಸಮಯದಲ್ಲಿ.
1907ರಲ್ಲಿ ಸಚೀಂದ್ರ ಪ್ರಸಾದ್ ಬೋಸ್ ಮತ್ತು ಸುಕುಮಾರ್ ಮಿತ್ರ ಎಂಬುವರಿಂದ ವಿನ್ಯಾಸಗೊಳಿಸಲ್ಪಟ್ಟ ರಾಷ್ಟ್ರಧ್ವಜವನ್ನ ಮೇಡಂ ಕಾಮಾ ಹಾಗೂ ಇತರೆ ಕ್ರಾಂತಿಕಾರಿಗಳು ಅವರೋಹಣಗೊಳಿಸಿದರು. ಅಂದ್ರೆ ಈ 1907ರಲ್ಲಿ ಸಚೀಂದ್ರ ಪ್ರಸಾದ್ ಬೋಸ್ ಹಾಗೂ ಸುಕುಮಾರ್ ಮಿತ್ರ ಎಂಬುವರು ವಿನ್ಯಾಸವನ್ನು ಮಾಡ್ತಾರೆ ಧ್ವಜವನ್ನು, ರಾಷ್ಟ್ರಧ್ವಜವನ್ನ. ಆ ರಾಷ್ಟ್ರಧ್ವಜವನ್ನ ಮೇಡಂ ಕಾಮ ಹಾಗೂ ಇತರ ಕ್ರಾಂತಿಕಾರಿಗಳು, ಇವರೆಲ್ಲ ಕ್ರಾಂತಿಕಾರಿಗಳು ಅಂದ್ರೆ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡುವಂಥವರು, ದೇಶ ಅಭಿಮಾನ ಹೊಂದಿರುವವರು, ಅವರು ದೇಶದ ಪರವಾಗಿ ಹೋರಾಡುವಂಥ ವ್ಯಕ್ತಿಗಳು. ಅದರಲ್ಲಿ ಮೇಡಮ್ ಕಾಮ ಎನ್ನುವರು ಒಬ್ಬರು ಮತ್ತು ಅನೇಕ ಕ್ರಾಂತಿಕಾರಿಗಳು ಸೇರ್ಕೊಂಡು ಈ ಧ್ವಜವನ್ನ ಆರೋಹಣವನ್ನ ಮಾಡ್ತಾರೆ. ಇನ್ನ ಸ್ವತಂತ್ರ ಸಂಗ್ರಾಮವು ನಿರ್ದಿಷ್ಟ ರೂಪ ಪಡೆದು ಹೋಮ್ ರೂಲ್ ಚಳವಳಿ ನಡೆಯುತ್ತಿದ್ದ ಸಮಯದಲ್ಲಿ ಶ್ರೀಮತಿ ಅನಿಬೆಸೆಂಟ್ ಮತ್ತು ಲೋಕಮಾನ್ಯ ತಿಲಕ್ ಅವರಿಂದ ತೃತೀಯ ರಾಷ್ಟ್ರಧ್ವಜವನ್ನು ಆರೋಹಣಗೊಳಿಸಲಾಯಿತು. ಅಂದ್ರೆ ನಮ್ಮ ದೇಶ ಮುಂಚೆಯಿಂದಲೂ ಏನು 1901ರ ಇಸ್ವಿಯಿಂದಲೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಬೇರೆ ಬೇರೆ ಧ್ವಜವನ್ನ ಪರಿವರ್ತನೆಗೊಳ್ತಲೇ ಬರ್ತದೆ ಬಂತು ಆ ಸಮಯದಲ್ಲಿ. ಮತ್ತೆ ಸ್ವತಂತ್ರ ಸಂಗ್ರಾಮ ಅಂದ್ರೆ ಆ ಸಮಯದಲ್ಲಿ ನಮ್ಮ ದೇಶದಲ್ಲಿ ಸ್ವತಂತ್ರ ಹೋರಾಟಗಳು ನಡೀತಿದ್ವು. ದೇಶಕ್ಕೆ ಸ್ವತಂತ್ರ ಬೇಕು ಅಂತೇಳಿ ದೇಶದ ಎಲ್ಲರೂ ಕೂಡ ಮುಖಂಡರು, ಜನರು ಎಲ್ಲರೂ ಕೂಡ ಸ್ವತಂತ್ರಕ್ಕಾಗಿ ಸತ್ಯಾಗ್ರಹಗಳನ್ನು, ಅನೇಕ ಸತ್ಯಾಗ್ರಹಗಳನ್ನ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಹೋಮ್ ರೂಲ್ ಚಳವಳಿ ನಡೆಯುತ್ತಿದ್ದ ಸಮಯದಲ್ಲಿ, ಅಂದ್ರೆ ಹೋಮ್ ರೂಲ್ ಚಳವಳಿ ಅದು ಕೂಡ ಒಂದು ಸ್ವತಂತ್ರ ಸಂಗ್ರಾಮದ ಚಳವಳಿಯಾಗಿತ್ತು. ಆ ಸಂದರ್ಭದಲ್ಲಿ ಶ್ರೀಮತಿ ಅನಿಬೆಸೆಂಟ್ ಮತ್ತು ಲೋಕಮಾನ್ಯ ತಿಲಕ್ ರವರಿಂದ ತೃತೀಯ ರಾಷ್ಟ್ರಧ್ವಜವನ್ನ ಆ ಸಮಯದಲ್ಲಿ ಅವರು ಆರೋಹಣವನ್ನ ಮಾಡ್ತಾರೆ ಅವರು ಮೂರನೇ ಬಾರಿ. 1921ರಲ್ಲಿ ವಿಜಯವಾಡದಲ್ಲಿ ನಡೆಯುತ್ತಿದ್ದ ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿಯ ಸಭೆಯಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ವೆಂಕಯ್ಯನವರು ಹಸಿರು ಕೆಂಪು ಪಟ್ಟಿ ಮತ್ತು ನೂಲುವ ಚರಕ ಇರುವ ಧ್ವಜವನ್ನ ಅರ್ಪಿಸಿದರು. ಮತ್ತೆ ಇನ್ನೊಮ್ಮೆ ತದನಂತರ 1921ರಲ್ಲಿ ಎಲ್ಲಪ್ಪ ಅಂದ್ರೆ ವಿಜಯವಾಡದಲ್ಲಿ ನಡೆಯುತ್ತಿದ್ದ ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿಯ ಸಭೆ, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಸಭೆ 1921ರಲ್ಲಿ ಎಲ್ಲಿ? ವಿಜಯವಾಡದಲ್ಲಿ ನಡೀತಿರುತ್ತೆ ಅದೊಂದು ಸಭೆ. ಅಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಆ ಸಭೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಉಪಸ್ಥಿತರಿರ್ತಾರೆ. ಆ ಸಂದರ್ಭದಲ್ಲಿ ವೆಂಕಯ್ಯ ಅನ್ನೋ ಒಂದು ವ್ಯಕ್ತಿ, ದೇಶಾಭಿಮಾನ ಇರುವಂಥ ವ್ಯಕ್ತಿ ಇನ್ನೊಂದು ರಾಷ್ಟ್ರಧ್ವಜವನ್ನು ಮಹಾತ್ಮ ಗಾಂಧೀಜಿಯವರಿಗೆ ತೋರಿಸ್ತಾರೆ, ಅರ್ಪಣೆ ಮಾಡ್ತಾರೆ ಅವರಿಗೆ. ಹಸಿರು ಕೆಂಪು ಪಟ್ಟಿ ಮತ್ತು ನೂಲುವ ಚಕ್ರವಿರುವ ಧ್ವಜವನ್ನ ಅವರಿಗೆ ಅರ್ಪಣೆ ಮಾಡ್ತಾರೆ. ಅಂದ್ರೆ ಈಗ ಮೊದಲು ಒಂದೇ ಮಾತ್ರ ಇತ್ತು, ತದನಂತರ ಈಗ ಮಧ್ಯದಲ್ಲಿ ನೂಲುವ ಚರಕ, ಆ ಚಿತ್ರವನ್ನ ಬಾವುಟದಲ್ಲಿ ಸೇರಿಸಿ ಅದನ್ನ ಗಾಂಧೀಜಿಯವರಿಗೆ ತೋರಿಸ್ತಾರೆ, ಒಪ್ಪಿಸ್ತಾರೆ. ಗಾಂಧೀಜಿಯವರು ಬಿಳಿ ಬಣ್ಣವನ್ನು ಸೇರಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಅಂದ್ರೆ ಅವರು ಹಸಿರು ಮತ್ತು ಕೆಂಪು ಪಟ್ಟಿರುವಂತಹ ಧ್ವಜವನ್ನ ಮಾಡಿದ್ರು, ಅದರೊಳಗೆ ಚರಕ ಇತ್ತು. ಗಾಂಧೀಜಿಯವರು ನೋಡಿದ ತಕ್ಷಣ ಇದಕ್ಕೆ ಬಿಳಿ ಬಣ್ಣವನ್ನು ಸಹ ನೀವು ಮಧ್ಯದಲ್ಲಿ ಸೇರಿಸಬೇಕು ಅಂತೇಳಿ ಸಲಹೆಯನ್ನ ಮಹಾತ್ಮ ಗಾಂಧೀಜಿಯವರು ನೀಡ್ತಾರೆ. ಅದರಂತೆ ನಾಲ್ಕನೇ ಧ್ವಜ ಸಿದ್ಧವಾಗುತ್ತೆ. ಅಂದ್ರೆ ಇವರಿಗೆ ಮೂರು ಧ್ವಜ ಆರಿಸಿದ್ರು, ಈಗ ಮತ್ತೆ ಪರಿವರ್ತನೆ ಮಾಡಿ ಚೇಂಜ್ ಮಾಡಿ ನಾಲ್ಕನೇ ಧ್ವಜವನ್ನ ಆರೋಹಣವನ್ನ ಮಾಡ್ತಾರೆ. ರಾಷ್ಟ್ರಧ್ವಜದ ಇತಿಹಾಸದಲ್ಲಿ 1931 ಅತ್ಯಂತ ವಿಶಿಷ್ಟವಾಗಿರುತ್ತದೆ. ಈ ಯಾವುದು 1931 ರಾಷ್ಟ್ರಧ್ವಜದ ಇತಿಹಾಸದಲ್ಲೇ ಅತಿ ಮಹತ್ವವಾದ ಒಂದು ಸಂದರ್ಭ. ಏನಪ್ಪ, ಈ ವರ್ಷದಲ್ಲಿ ಕರಾಚಿಯ, ಅಂದ್ರೆ ಈಗಿನ ಪಾಕಿಸ್ತಾನ, ಏನ್ ಪಾಕಿಸ್ತಾನ ಆಯ್ತಾ, ಅದರೊಳಗೆ ಕರಾಚಿ ಅಂತ ನಗರ ಇರುತ್ತೆ. ಆ ಕರಾಚಿಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಸಭೆಯು ರಾಷ್ಟ್ರಕ್ಕೆ ಧ್ವಜವೊಂದರ ಪ್ರಾಮುಖ್ಯತೆಯನ್ನ ಬಲವಾಗಿ ಸಮರ್ಥಿಸಿತು. ಅಂದ್ರೆ 1931ರಲ್ಲಿ ರಾಷ್ಟ್ರಕ್ಕೆ ಈ ನಮ್ಮ ಧ್ವಜದ ಪ್ರಾಮುಖ್ಯತೆ ಎಷ್ಟು ಅಂತೇಳಿ ಅಲ್ಲಿ ಬಲವಾಗಿ ಆ ಸಭೆಯಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಇದರಿಂದ ಧ್ವಜ ರಚನಾ ಸಮಿತಿಯನ್ನು ರಚಿಸಲಾಯಿತು. ಅಂದ್ರೆ ಆ ಸಂದರ್ಭದಲ್ಲಿ ರಾಷ್ಟ್ರಧ್ವಜ ಎಷ್ಟು ಪ್ರಾಮುಖ್ಯತೆ ಇದೆ ಅಂದ್ರೆ ಅದಕ್ಕೆ ಬಹಳ ಮಹತ್ವವಿದೆ, ಅದನ್ನ ನಾವು ಮತ್ತೆ ಪುನಃ ಸಿದ್ಧಪಡಿಸಬೇಕು ಯಾವ ರೀತಿ ಅಂತೇಳಿ ಮತ್ತೆ ಧ್ವಜ ರಚನಾ ಸಮಿತಿಯನ್ನೇ ರಚನೆ ಮಾಡ್ತಾರೆ. ನಮ್ಮ ದೇಶದ ಧ್ವಜ ಯಾವ ರೀತಿ ಇರಬೇಕು, ಯಾವ ಬಣ್ಣಗಳಿಂದ ಕೂಡಿರಬೇಕು, ಅದರಲ್ಲಿ ಏನೇನು ಸೇರ್ಪಡೆ ಆಗಬೇಕು ಅನ್ನೋದಕ್ಕೆ ಒಂದು ಸಭೆಯನ್ನ ರಚನೆ ಮಾಡ್ತಾರೆ ಸಮಿತಿಯ. 1931ರಲ್ಲಿನ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪುನಃ ಸಭೆ ಸೇರಿ ಧ್ವಜದಲ್ಲಿ ಮೂರು ಬಣ್ಣಗಳಿಂದ ಕೂಡಿದ ಮಧ್ಯೆ ಚರಕವನ್ನು ಹೊಂದಿರಬೇಕು ಎಂದು ತೀರ್ಮಾನಿಸಲಾಯಿತು. ಅಂದ್ರೆ 1931ರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಮತ್ತೆ ಪುನಃ ಆ ವರ್ಷದಲ್ಲಿ ಪುನಃ ಸಭೆ ಸೇರುತ್ತೆ. ಅವಾಗ ಒಂದು ನಿರ್ಣಯ ತಾಣುತ್ತೆ. ಏನು?
ಧ್ವಜದಲ್ಲಿ ಮೂರು ಬಣ್ಣಗಳಿಂದ ಕೂಡಿ, ಧ್ವಜ ಮೂರು ಬಣ್ಣಗಳು ಇರಬೇಕಲ್ಲಿ ಧ್ವಜದಲ್ಲಿ, ಮಧ್ಯದಲ್ಲಿ ಚರಕ ಹೊಂದಿರಬೇಕು ಅನ್ನೋ ಒಂದು ನಿರ್ಣಯವನ್ನ ತಗೊಳ್ತಾರೆ. ಇದು ಮೂರು ಸಮಗಾತ್ರದ ಪಟ್ಟಿಗಳನ್ನ, ಮೇಲಿನ ಪಟ್ಟಿ ಸೇರಿ ಕೇಸರಿ ಬಣ್ಣದಿಂದ, ಮಧ್ಯ ಪಟ್ಟಿಯು ಬಿಳಿ ಬಣ್ಣದಿಂದ ಮತ್ತು ಕೆಳಗಿನ ಪಟ್ಟಿಯು ಹಸಿರು ಬಣ್ಣದಿಂದ ಕೂಡಿತ್ತು. ಪ್ರಥಮ ಬಾರಿಗೆ ಈ ಧ್ವಜವನ್ನು ಕಾಂಗ್ರೆಸ್ ಸಮಿತಿಯು ಅಧಿಕೃತವಾಗಿ ರಾಷ್ಟ್ರಧ್ವಜ ಎಂದು ಅಂಗೀಕರಿಸಿತು. ಏನು ಈ ಧ್ವಜವನ್ನು ಮತ್ತೆ ನಾವು ಪುನಃ ಸೇರಿಸಬೇಕು ಅಂತ, ವಿನ್ಯಾಸಗೊಳಿಸಬೇಕು ಹೊಸದಾಗಿ ಅಂತೇಳಿ ಸಮಿತಿಯನ್ನು ಮಾಡ್ತಾರೆ. ಅವಾಗ ಆ ಸಮಿತಿಯಿಂದ ಏನು ಬಂತು? ಮೂರು ಸಮಗಾತ್ರದ ಪಟ್ಟಿಗಳು ಅಂದರೆ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳನ್ನು ಕೂಡಿರಬೇಕು. ಅವು ಸಮಗಾತ್ರದಲ್ಲೇ ಇರಬೇಕು ಮೂರು. ಮೇಲಿನ ಪಟ್ಟಿ ಕೇಸರಿ ಬಣ್ಣದಿಂದ ಕೂಡಿರಬೇಕು ಹಾಗೂ ಮಧ್ಯದ ಪಟ್ಟಿ ಬಿಳಿ ಬಣ್ಣದಿಂದ ಹಾಗೂ ಕೆಳಗಿನ ಪಟ್ಟಿ ಹಸಿರು ಬಣ್ಣದಿಂದ ಕೂಡಿರಬೇಕು ಅಂತ ಹೇಳಿ ನಿರ್ಣಯ ತಗೊಂಡು ಅದನ್ನ ರೆಡಿ ಮಾಡ್ತಾರೆ. ಇದನ್ನ ಕಾಂಗ್ರೆಸ್ ಸಮಿತಿಯು ಅಧಿಕೃತವಾದ ರಾಷ್ಟ್ರಧ್ವಜ ಅಂತೇಳಿ ಅಂಗೀಕಾರವನ್ನ ಆ ಸಮಯದಲ್ಲಿ ಮಾಡ್ತಾರೆ. ಇನ್ನ ರಾಷ್ಟ್ರಮಟ್ಟದಲ್ಲಿ ಇಂದಿನ ಧ್ವಜದಲ್ಲಿನ ತ್ರಿವರ್ಣಗಳನ್ನು ಹಾಗೆ ಉಳಿಸಿಕೊಂಡು ಬಿಳಿ ಪಟ್ಟಿಯಲ್ಲಿದ್ದ ಚರಕದ ಬದಲಾಗಿ ಚಕ್ರವರ್ತಿ ಅಶೋಕನ ಧರ್ಮಚಕ್ರವನ್ನ ಸೇರಿಸಲಾಯಿತು. ಅಂದ್ರೆ ನಂತರ ಯಾವಾಗ ಇದನ್ನ ಮತ್ತೆ ಚೇಂಜ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ರಾಷ್ಟ್ರಧ್ವಜದಲ್ಲಿ ಇಂದಿನ ಧ್ವಜದಲ್ಲಿನ ತ್ರಿವರ್ಣಗಳನ್ನ ಹಾಗೆಯೇ ಉಳಿಸ್ಕೊಳ್ತಾರೆ. ಅಂದ್ರೆ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳನ್ನ ಹಾಗೆಯೇ ಉಳಿಸಿಕೊಂಡು ಈ ಏನು ಪಟ್ಟಿಯಲ್ಲಿದ್ದ ಚರಕ, ಅಂದ್ರೆ ಹತ್ತಿಯನ್ನು ನೂಲುವ ಚರಕ ಇದರಲ್ಲಿ ಚಿತ್ರ ಇತ್ತು, ಅದನ್ನು ತೆಗೆದುಹಾಕಿ ಅದರ ಬದಲಾಗಿ ಅಶೋಕನ ಧರ್ಮಚಕ್ರವನ್ನ ಅಧಿಕೃತವಾಗಿ ಅಲ್ಲಿ ಮಧ್ಯದಲ್ಲಿ ಸೇರ್ಪಡೆಯನ್ನ ಮಾಡ್ತಾರೆ. ಕೇಸರಿ, ಬಿಳಿ, ಹಸಿರು ಬಣ್ಣದೊಂದಿಗೆ ಪಟ್ಟಿಗಳೊಂದಿಗೆ ಮಧ್ಯದಲ್ಲಿ ಅಶೋಕ ಚಕ್ರವನ್ನು ಹೊಂದಿರುವ ತ್ರಿವರ್ಣ ಧ್ವಜ ಸಂವಿಧಾನ ಸಮಿತಿಯು ಜುಲೈ 22, 1947ರಂದು ಸ್ವತಂತ್ರ ಭಾರತದ ರಾಷ್ಟ್ರಧ್ವಜವನ್ನು ಅಂಗೀಕರಿಸುತ್ತೆ. ಅಂತಿಮವಾಗಿ ಜುಲೈ 22, 1947 ಸಂವಿಧಾನ ರಚನಾ ಸಂವಿಧಾನ ಸಮಿತಿಯು ಅಧಿಕೃತವಾಗಿ ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಅಶೋಕ ಚಕ್ರವಿರುವಂತಹ ಬಾವುಟವನ್ನು ಅಧಿಕೃತವಾಗಿ ಅಂಗೀಕರಿಸುತ್ತೆ. ನಮ್ಮ ದೇಶದ ಅಧಿಕೃತ ರಾಷ್ಟ್ರ ಧ್ವಜ ಅಂತೇಳಿ ಅಂಗೀಕರಿಸುತ್ತೆ. ಇನ್ನು ರಾಷ್ಟ್ರಗೀತೆ ಮತ್ತು ಅದರ ಇತಿಹಾಸವನ್ನ ತಿಳಿಯೋಣ. ಅದೇ ರೀತಿಯಾಗಿ ಕೇಸರಿ, ಬಿಳಿ, ಹಸಿರು ಅಂದ್ರೆ ಇವುಗಳ ಅರ್ಥ ಏನು ಅಂತ ಮೊದಲು ನಾವು ತಿಳ್ಕೋಬೇಕು. ಕೇಸರಿ ಅಂದ್ರೆ ತ್ಯಾಗ, ಶೌರ್ಯ, ಅಭಿಮಾನದ ಸಂಕೇತ. ಇಲ್ಲ ಹೇಳ್ರಿ ಮಕ್ಕಳೇ, ಕೇಸರಿ ಅಂದರೆ ತ್ಯಾಗ, ಶೌರ್ಯ, ಅಭಿಮಾನ.
ಅಲ್ವಾ? ಅದು ಕೇಸರಿ ಬಣ್ಣದ ಸಂಕೇತ. ಅದೇ ರೀತಿಯಾಗಿ ಬಿಳಿ ಬಣ್ಣ ಏನನ್ನು ಸೂಚನೆ ಮಾಡುತ್ತೆ ಅಂದ್ರೆ ಶಾಂತಿ, ಸತ್ಯ, ಪರಿಶುದ್ಧತೆಗಳ ಸಂಕೇತ. ಬಿಳಿ ಬಣ್ಣದ ಸಂಕೇತ ಏನು? ಶಾಂತಿ, ಸತ್ಯ ಮತ್ತೆ ಪರಿಶುದ್ಧತೆಗಳ ಸಂಕೇತ, ಶುದ್ಧವಾಗಿರುತ್ತೆ.
ಶಾಂತಿ, ಸತ್ಯ,
ಅದೇ ರೀತಿ ಹಸಿರು ದೇಶದ ಸಮೃದ್ಧಿಯ, ಪ್ರಾಮಾಣಿಕತೆಯ, ಚೈತನ್ಯದ ಸಂಕೇತ. ಹಸಿರು ಬಣ್ಣ ಸಮೃದ್ಧಿ ಏನ್ರಿ?
ಸಮೃದ್ಧಿ, ಪ್ರಾಮಾಣಿಕತೆ, ಚೈತನ್ಯ.
ಪ್ರಾಮಾಣಿಕತೆ, ಚೈತನ್ಯ. ಇದು ಹಸಿರು ಬಣ್ಣದ ಸಂಕೇತ. ಅರ್ಥ ಆಯ್ತಾ? ಧರ್ಮಚಕ್ರ ಏನನ್ನ ಸೂಚನೆ ಮಾಡುತ್ತೆ ಅಂದ್ರೆ ದೇಶದ ಪ್ರಗತಿಯ ದ್ಯೋತಕ. ಏನ್ ಹೇಳ್ರಿ? ಧರ್ಮಚಕ್ರ
ದೇಶದ
ಪ್ರಗತಿಯ ದ್ಯೋತಕ. ದ್ಯೋತಕ ಅಂದ್ರೆ ಪ್ರಗತಿಶೀಲವಾಗಿಯೇ ಇರುತ್ತೆ. ಅದನ್ನ ಸೂಚನೆ ಮಾಡ್ತಿರುವಂಥದ್ದೇ ಅಶೋಕನ ಧರ್ಮಚಕ್ರ. ಯಾಕಂದ್ರೆ ಚಕ್ರ ದಿನದ 24 ಗಂಟೆಗಳನ್ನ ಒಳಗೊಂಡಿದೆ. ಅದರಲ್ಲಿ 24 ಗೆರೆಗಳಿರ್ತವೆ. ಇನ್ನ ರಾಷ್ಟ್ರಗೀತೆ ಮತ್ತು ಅದರ ಇತಿಹಾಸ ಅನ್ನ ನೋಡೋಣ ಮಕ್ಕಳೇ. ಜನಗಣ ಮನ ನಮ್ಮ ರಾಷ್ಟ್ರಗೀತೆ ಅಲ್ವಾ? ದಿನ ಹೇಳ್ತಿರಲ್ಲ ನೀವು ಬೆಳಗ್ಗೆ ಪ್ರಾರ್ಥನಾ ಕಾಲದಲ್ಲಿ, ಜನಗಣಮನ ನಮ್ಮ ದೇಶದ ರಾಷ್ಟ್ರ ಅಧಿಕೃತ ಗೀತೆಯಾಗಿದೆ ಅಲ್ವಾ ಮಕ್ಕಳೇ? ಗುರುದೇವ ರವೀಂದ್ರನಾಥ ಟಾಗೋರ್ ಅವರು 1911ರಲ್ಲಿ ಬಂಗಾಳಿ ಭಾಷೆಯಲ್ಲಿ ರಚಿಸಿದ ಗೀತೆ ಇದು. ಇದನ್ನ ರಚನೆ ಮಾಡಿದವರು ಯಾರು?
ರವೀಂದ್ರನಾಥ್
ರವೀಂದ್ರನಾಥ ಟಾಗೋರ್ ಅವರು 1911ರಲ್ಲಿ ಬಂಗಾಳಿ ಭಾಷೆ, ಯಾವುದು? ಬಂಗಾಳಿ ಭಾಷೆಯಲ್ಲಿ ಇದನ್ನ ರಚನೆ ಮಾಡ್ತಾರೆ.
ಬಂಗಾಳಿ ಭಾಷೆ.
ಈ ಗೀತೆಯು 5 ಪ್ಯಾರಾಗಳನ್ನ ಹೊಂದಿದೆ. ಎಷ್ಟು ಪ್ಯಾರಾಗಳನ್ನು ಹೊಂದಿದೆ?
ಐದು ಪ್ಯಾರಗಳು.
5 ಪ್ಯಾರಾಗಳನ್ನ ಈ ಗೀತೆ ಹೊಂದಿದೆ. ಮೊದಲ ಪ್ಯಾರಾದ ಪದ್ಯದ ಸಾಲುಗಳನ್ನು ಆರಿಸಿಕೊಂಡು ನಮ್ಮ ರಾಷ್ಟ್ರಗೀತೆಯನ್ನ ರೂಪಿಸಲಾಯಿತು. ಅಂದ್ರೆ ರಾಷ್ಟ್ರಗೀತೆಯ ಮೊದಲನೇ ಪ್ಯಾರ, ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಇದನ್ನ ಈ ಪ್ಯಾರವನ್ನ ಅನುಸರಿಸಿಕೊಂಡು ಇಡೀ ನಮ್ಮ ರಾಷ್ಟ್ರಗೀತೆಯನ್ನ ರೂಪಿಸಲಾಗಿದೆ, ರೂಪ ಮಾಡಿದ್ದಾರೆ. ಈ ಪದ್ಯದ ಸಾಲುಗಳ ಅನಂತರ ಜಯ ಹೇ ಜಯ ಹೇ ಜಯ ಹೇ ಎಂದು ಜಯಕಾರದ ಸಾಲು ಸೇರಿದ ಭಾಗ್ಯವೇ ನಮ್ಮ ಅಧಿಕೃತ ರಾಷ್ಟ್ರಗೀತೆ.
ಏನು ಈ ಪದ್ಯದ ಸಾಲುಗಳ ಅನಂತರ ಲಾಸ್ಟಿಗೆ ಕೊನೆ ಭಾಗದಲ್ಲಿ ಬರುವಂತಹ ಏನು ಪದ? ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ ಅಂತೇಳಿ ಈ ಜಯಕಾರದ ಸಾಲು ಸೇರಿದ ಭಾಗವೇ ನಮ್ಮ ಅಧಿಕೃತವಾದ ರಾಷ್ಟ್ರಗೀತೆಯಾಗಿದೆ. ಆಗಸ್ಟ್ 14, 1947ರಂದು ನಡೆದ ಸಂವಿಧಾನಕ ರಚನಾ ಸಭೆಯ ಐತಿಹಾಸಿಕ ಮಧ್ಯರಾತ್ರಿಯ ಅಧಿವೇಶನದಲ್ಲಿ ಜನಗಣಮನ ಗೀತೆಯನ್ನು ಹಾಡಲಾಯಿತು. ಯಾವಾಗ? ಆಗಸ್ಟ್ 14, 1947ರಂದು ನಡೆದ ಸಂವಿಧಾನ ರಚನಾ ಸಭೆಯ ಐತಿಹಾಸಿಕ ಮಧ್ಯರಾತ್ರಿಯ ಅಧಿವೇಶನದಲ್ಲಿ ಜನಗಣಮನ ಗೀತೆಯನ್ನು ಹಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ 15 ರಂದು ರಾಷ್ಟ್ರಾದ್ಯಂತ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ ಅಲ್ವಾ ಮಕ್ಕಳೇ? ನಾವು ಪ್ರತಿ ವರ್ಷ ಆಗಸ್ಟ್ 15ರಂದು ವಿಜೃಂಭಣೆಯಿಂದ ಸ್ವತಂತ್ರ ದಿನಾಚರಣೆಯನ್ನ ರಾಷ್ಟ್ರಧ್ವಜ ಹಾರಿಸುವ ಮೂಲಕ, ರಾಷ್ಟ್ರಗೀತೆಯನ್ನು ಹಾಡುವುದರ ಮೂಲಕ ಆಚರಣೆಯನ್ನ ಮಾಡ್ತೀವಲ್ವಾ? ನೀವೆಲ್ಲ ನೋಡಿದಿರಲ್ಲ? ಹೌದು. ಇನ್ನ ಸ್ವತಂತ್ರ ಭಾರತದ ಸಂವಿಧಾನ ರಚನಾ ಸಭೆ ಜನವರಿ 24, 1951ರಂದು ಜನಗಣಮನವನ್ನು ಅಧಿಕೃತ ರಾಷ್ಟ್ರಗೀತೆ ಎಂದು ಅಂಗೀಕರಿಸಿತು. ಇದು ಅಧಿಕೃತವಾಗಿ ನಮ್ಮ ದೇಶದ ರಾಷ್ಟ್ರಗೀತೆಯಾಗಿ ಯಾವಾಗಪ್ಪ ಅಂದರೆ ಸ್ವತಂತ್ರ ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ ಜನವರಿ 24, 1950ರಲ್ಲಿ ಜನಗಣಮನವನ್ನು ಅಧಿಕೃತ ರಾಷ್ಟ್ರ ಗೀತೆಯಾಗಿ ನಾವು ಅಂಗೀಕರಿಸ್ತಾರೆ. ರಾಷ್ಟ್ರಗೀತೆಯನ್ನು ನಿಯಮದಂತೆ 48ರಿಂದ 52 ಸೆಕೆಂಡ್ಗಳು ಹಾಡಬೇಕು. ಎಷ್ಟು ಸೆಕೆಂಡು? 48ರಿಂದ 52 ಸೆಕೆಂಡಿನ ಒಳಗಡೆ ಹಾಡಿ ಮುಗಿಸಬೇಕು. ರಾಷ್ಟ್ರಗೀತೆಗೆ ಸೂಕ್ತ ಗೌರವ ಕೊಡದಿರುವುದು ಹಾಗೂ ರಾಷ್ಟ್ರಗೀತೆಯ ಹಾಡುವಿಕೆಗೆ ಅಡ್ಡಿ ತರುವುದು ಶಾಸನ ಪ್ರಕಾರ ಶಿಕ್ಷಾರ್ಹ ಅಪರಾಧ. ಅಂದರೆ ರಾಷ್ಟ್ರಗೀತೆ ಹಾಡೋದ್ರಿಂದ ಅದಕ್ಕೆ ಅಡ್ಡಿಪಡಿಸೋದು, ಅದೇ ರೀತಿಯಾಗಿ ಶಾಸನದ ಪ್ರಕಾರ ಗೌರವವನ್ನು ಕೊಡದೇ ಇದ್ದರೆ ಅದು ಮಹಾ ಅಪರಾಧವಾಗಿ ಪರಿಗಣನೆ ಆಗುತ್ತದೆ. ಅದಕ್ಕೋಸ್ಕರ ನಮ್ಮ ರಾಷ್ಟ್ರಗೀತೆಯನ್ನು ಗೌರವಿಸಬೇಕು, ರಾಷ್ಟ್ರಧ್ವಜವನ್ನು ಕೂಡ ಗೌರವಿಸಬೇಕು ಅನ್ನೋದನ್ನು ಮಕ್ಕಳು ಅರ್ಥ ಮಾಡ್ಕೋಬೇಕು. ಮಕ್ಕಳೇ, ಇಂದಿನ ಪಾಠ ನಿಮಗೆ ಅರ್ಥ ಆಗಿದೆ ಅಲ್ವಾ? ರಾಷ್ಟ್ರಗೀತೆ ಮತ್ತು ರಾಷ್ಟ್ರಧ್ವಜ ಗೊತ್ತಾಯ್ತಾ? ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ. ಮಕ್ಕಳೇ, ನಮ್ಮ ದೇಶದ ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಯಾವುವು? ಯಾರು ಹೇಳ್ತೀರಿ? ಹೇಳಮ್ಮ.
ಕೇಸರಿ, ಬಿಳಿ, ಹಸಿರು.
ಆ ಬಣ್ಣಗಳು ಏನನ್ನ ಸೂಚನೆ ಮಾಡ್ತವೆ? ಕೇಸರಿ ಬಣ್ಣ ಏನನ್ನ ಸೂಚನೆ ಮಾಡುತ್ತೆ?
ತ್ಯಾಗ, ಶೌರ್ಯ, ಅಭಿಮಾನ.
ಯಾವ ಬಣ್ಣ?
ಕೇಸರಿ.
Very good. ಕೇಸರಿ ಬಣ್ಣ ತ್ಯಾಗ, ಶೌರ್ಯ, ಅಭಿಮಾನಗಳ ಸಂಕೇತ.
ತ್ಯಾಗ, ಶೌರ್ಯ, ಅಭಿಮಾನ.
ಅದೇ ರೀತಿಯಾಗಿ ಬಿಳಿ ಬಣ್ಣ ಏನನ್ನ ಸೂಚನೆ ಮಾಡುತ್ತಮ್ಮ?
ಶಾಂತಿ, ಸತ್ಯ, ಪರಿಶುದ್ಧತೆ.
ಶಾಂತಿ,
ಸತ್ಯ, ಪರಿಶುದ್ಧತೆ.
ಸತ್ಯ, ಪರಿಶುದ್ಧತೆ. ಸ್ಟಾರ್ಟ್ ಮಾಡು. ಬಿಳಿ ಬಣ್ಣ ಶಾಂತಿ, ಸತ್ಯ, ಪರಿಶುದ್ಧತೆಗಳ ಸಂಕೇತವಾಗಿದೆ.
ಶಾಂತಿ, ಸತ್ಯ, ಪರಿಶುದ್ಧ.
ಅದೇ ರೀತಿ ಹಸಿರು ಬಣ್ಣ
ದೇಶದ ಸಮೃದ್ಧಿ, ಪ್ರಾಮಾಣಿಕತೆ, ಚೈತನ್ಯ.
ದೇಶದ ಸಮೃದ್ಧಿ, ಪ್ರಾಮಾಣಿಕತೆ, ಚೈತನ್ಯದ ಗುರುತಾಗಿದೆ, ಸಂಕೇತವಾಗಿದೆ.
ಪ್ರಾಮಾಣಿಕ, ಚೈತನ್ಯ.
ಧರ್ಮಚಕ್ರ ಏನನ್ನ ಸೂಚನೆ ಮಾಡುತ್ತೆ?
ದೇಶದ ಪ್ರಗತಿಯ ದ್ಯೋತಕ.
Very good. ಧರ್ಮಚಕ್ರವು ದೇಶದ ಪ್ರಗತಿಯ ದ್ಯೋತಕವಾಗಿದೆ.
ಪ್ರಗತಿಯ.
ಮಕ್ಕಳೇ, ನಾವು ಈ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ ಅದು ನಮ್ಮ ದೇಶದ ಪ್ರಮುಖವಾದ ನಮ್ಮೆಲ್ಲರ ಅಭಿಮಾನದ ಸಂಕೇತವಾಗಿದೆ. ಯಾವುದು? ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ.
ಗೀತೆ.
ಏಕೆಂದರೆ ನಾವು ಎಲ್ಲೇ ನೋಡಲಿ ರಾಷ್ಟ್ರಧ್ವಜವನ್ನು ಅದಕ್ಕೆ ಗೌರವವನ್ನು ಸಲ್ಲಿಸಬೇಕು. ಎಲ್ಲೇ ನಮ್ಮ ರಾಷ್ಟ್ರಗೀತೆಯನ್ನು ಹಾಡ್ತಿದ್ದಾರೆ, ನಾವು ಕೇಳ್ತಿದ್ದೀವಿ ಅಂದಾಗ ಅದಕ್ಕೆ ನಾವು ಗೌರವವನ್ನು ಸಲ್ಲಿಸಬೇಕು. ರಾಷ್ಟ್ರಗೀತೆ ನಡಿಬೇಕಾದ್ರೆ ಯಾವುದೇ ಒಬ್ಬ ಪ್ರಜೆಯೂ ಕೂಡ ಕುತ್ಕೊಂಡು ಮಲ್ಕೊಂಡು ಇರಬಾರ್ದು. ರಾಷ್ಟ್ರಗೀತೆ ನಮ್ಮ ಕಿವಿ ಕೇಳ್ತಿದೆ ಅಂದ ತಕ್ಷಣ ಎದ್ದು ನಿಂತು ಅದಕ್ಕೆ ಗೌರವವನ್ನು ಸೂಚನೆ ಮಾಡಬೇಕು ಮತ್ತು ನಾವು ಕೂಡ ಧ್ವನಿಗೂಡಿಸ್ಬೇಕು, ಹಾಡಬೇಕು ಅದರ ಜೊತೆಗೆ.
ಗೌರವಿಸು.
ಅರ್ಥ ಆಯ್ತಾ? ಅಷ್ಟು ಗೌರವವನ್ನು ನಾವು ಈ ರಾಷ್ಟ್ರಧ್ವಜಕ್ಕೂ ಕೊಡಬೇಕು ಮತ್ತು ರಾಷ್ಟ್ರಗೀತೆಗೂ ಕೂಡ ಕೊಡಬೇಕು. ರಾಷ್ಟ್ರಧ್ವಜ ಹಲವಾರು ನಮ್ಮ ದೇಶದ ಸ್ವತಂತ್ರ ಹೋರಾಡಿದಂತಹ ಮಹನೀಯರುಗಳು ಮತ್ತು ವಿದ್ವಾಂಸರುಗಳು ಅನೇಕ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ 4 ಬಾರಿ, ಸುಮಾರು 4-5 ಬಾರಿ ಧ್ವಜವನ್ನು ಬದಲಾವಣೆ ನಡೀತಲೇ ಬರ್ತಿದೆ. ಮುಂಚೆಯಿಂದಲೂ ಬದಲಾವಣೆ ಆಗ್ತಲೇ ಇದೆ. 1901 ಇಸ್ವಿಯಿಂದಲೂ ಕೂಡ ಸುಮಾರು 4-5 ಬಾರಿ ಬದಲಾವಣೆ ಕಂಡಿದೆ ನಮ್ಮ ರಾಷ್ಟ್ರಧ್ವಜ. ಯಾಕೆ, ಕಾರಣ ಏನು ಅಂದರೆ ಅದಕ್ಕೊಂದು ಸರಿಯಾದ ಪರಿಕಲ್ಪನೆ ಇರಲಿಲ್ಲ, ಸಿಗ್ತಿರ್ಲಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಅಂತಿಮವಾಗಿ 1950ನೇ ಇಸ್ವಿಯಲ್ಲಿ ಅಂತಿಮ ಧ್ವಜದ ರೂಪವನ್ನು ಕೊಡ್ತಾರೆ, ಅಂಗೀಕರಣವನ್ನು ಮಾಡ್ತಾರೆ ಅಲ್ವಾ? ಈಗ ಅಧಿಕೃತವಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ದೇಶದ ಬಾವುಟ ಅದೇ ಆಗಿದೆ, ರಾಷ್ಟ್ರಧ್ವಜದ ಬಣ್ಣ ಅದೇ ಆಗಿದೆ, ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಅಶೋಕ ಚಕ್ರ. ಇನ್ನು ನಮ್ಮ ದೇಶದ ರಾಷ್ಟ್ರಗೀತೆ ಗುರುದೇವ ರವೀಂದ್ರನಾಥ ಟಾಗೋರ್ ಅವರು ಬಂಗಾಳ ಭಾಷೆಯಲ್ಲಿ ರಚನೆ ಮಾಡ್ತಾರೆ. ಅದು ಅಧಿಕೃತವಾದ ಭಾರತದ ರಾಷ್ಟ್ರಗೀತೆಯಾಗಿ ಉಳಿದಿದೆ. ಅದು ದೇಶದ ಚರಿತ್ರೆಯನ್ನೇ ಅದರಲ್ಲಿ ವರ್ಣಿಸಿದ್ದಾರೆ ಅಲ್ವಾ ಮಕ್ಕಳೇ? ಇಷ್ಟೇಳಿ ಈ ಒಂದು ಪಾಠವನ್ನು ಇಂದು ಮುಗಿಸೋಣ. ಇದರ ಅಭ್ಯಾಸದಲ್ಲಿ ಬರುವಂತಹ ಪ್ರಶ್ನೆ ಉತ್ತರಗಳನ್ನು ಕೂಡ ನೀವು ಪಾಠವನ್ನು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಅದೇ ರೀತಿಯಾಗಿ ಅಭ್ಯಾಸದಲ್ಲಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು ನಮ್ಮ ದೈಹಿಕ ಶಿಕ್ಷಣ ನೋಟ್ಸ್ನಲ್ಲಿ. ಗೊತ್ತಾಯ್ತಾ?